Yes, welcome back. Indira Gandhi ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಸಿಎಂ ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ. ಬಿಜೆಪಿಗಳು ಬರೀ ಸುಳ್ಳನ್ನ ಹೇಳ್ತಾರೆ, ಬುರುಡೆ ಬಿಡ್ತಾರೆ, ಅವರನ್ನ ನಂಬಬೇಡಿ. ಬಸವಣ್ಣರ ತತ್ವವೇ ಅವರಿಗೆ ಗೊತ್ತಿಲ್ಲ. ಇಂದಿರಾ ಗಾಂಧಿ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದಲ್ಲಿ ಸಿಎಂ ಶಾಕಿಂಗ್ ಸ್ಟೇಟ್ಮೆಂಟ್. ಬಿಜೆಪಿಗರು ಬರೀ ಬುರುಡೆಯನ್ನ ಬಿಡ್ತಾರೆ, ಅವರನ್ನ ನಂಬಬೇಡಿ. ಬಸವಣ್ಣನವರ ತತ್ವವೇ ಅವರಿಗೆ ಗೊತ್ತಿಲ್ಲ. ಬಸವಣ್ಣರನ್ನ ಗೌರವಿಸೋದು ಕಾಂಗ್ರೆಸ್ ಮಾತ್ರ. ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನ ಫೋಟೋವನ್ನ ಇಟ್ಟಿರೋದು ನಾವು. ಶ್ರೀಮತಿ ಇಂದಿರಾ ಗಾಂಧಿ ಕೂಡ ಬಸವಣ್ಣ ಅವರ ಮಾರ್ಗದಲ್ಲಿಯೇ ನಡೆದವರು. ಕೆಪಿಸಿಸಿ ಕಚೇರಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ Siddaramaiah ಅವರು ಮಾತನಾಡಿದ್ದಾರೆ. ಎಸ್ ವೀಕ್ಷಕರೇ, Siddaramaiah ಅವರು ಬಸವಣ್ಣನ ತತ್ವಗಳನ್ನ ಪ್ರತಿಪಾದಿಸಿ, ಬಸವಣ್ಣನ ತತ್ವಗಳನ್ನ ಮೆಚ್ಚಿಕೊಂಡು ಒಂದಿಷ್ಟು ವಿಚಾರಗಳನ್ನು ಮಾತನಾಡಿದ್ದಾರೆ. ಅದರಲ್ಲಿ ಇಂದಿರಾ ಗಾಂಧಿ ಅವರ ಪುಣ್ಯ ಸ್ಮರಣೆಯ ದಿನ ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿರುವಂತದ್ದು. ಬಸವಣ್ಣ ಅವರನ್ನ ಇಂದಿರಾ ಗಾಂಧಿ ಅವರು ಕೂಡ ಫಾಲೋ ಮಾಡ್ತಾ ಇದ್ರು. ಬಸವಣ್ಣನ ತತ್ವಗಳನ್ನ ಅವರು ಕೂಡ ನೆಚ್ಕೊಂಡಿದ್ರು. ಬಸವಣ್ಣನ ತತ್ವವೇ ಅವರಿಗೆ ಗೊತ್ತಿಲ್ಲ ಅಂತ ಆದ್ರೆ ಇದು ಬಿಜೆಪಿಗರಿಗೆ ಅಂತ ಹೇಳಿ Siddaramaiah ಅವರು ಹೇಳ್ತಾ ಇರುವಂತದ್ದು. ಕೆಪಿಸಿಸಿ ಕಚೇರಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ Siddaramaiah ಅವರು ಸ್ಫೋಟಕ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಏನ್ ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ.
ಬಿಜೆಪಿ ಅವರು ಬುರುಡೆ ಹೊಡಿತಾರಲ್ಲ, ಇವರು ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರ? ಸೊ ನಾವು ಮಾಡಿದ್ದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರ ಫೋಟೋ ಇಟ್ಟವ್ರು ಯಾರು? ನಾವೇ. ಎದೆ ತಟ್ಟಿ ಹೇಳ್ಕೋಬೇಕು. ಬಸವಣ್ಣನವ್ರನ್ನ ಇವತ್ತು ಗುರುತಿಸಿರ್ತಕ್ಕಂಥದ್ದು, ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರೇ ಹೊರತು ಬಿಜೆಪಿಯವರಲ್ಲ. ಅದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ಬಸವಣ್ಣವರು ಹಾಕಿಕೊಟ್ಟಂತ ದಾರಿನಲ್ಲೇ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಈ ಬಿಜೆಪಿಯವರು ಬುರುಡೆ ಹೊಡಿತಾರಲ್ಲ, ಇವರು ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರ?
ಸೊ ನಾವು ಮಾಡಿದ್ದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರು.
ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.